ಕರ್ನಾಟಕ ಬಂದ್ಗೆ ಇಂದು ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ನಡೆದ ಬೆಳಗಾವಿಯಲ್ಲಿ K S R T C bus conductor ಮೇಲಿನ ಹಲ್ಲೆಯನ್ನು ಖಂಡಿಸಿ ಹಾಗೂ ಇನ್ನು ಹಲವಾರು ಬೇರೆಯ ವಿಚಾರಗಳನ್ನು ತೆಗೆದುಕೊಂಡು ಕರ್ನಾಟಕ ಬಂದ್ಗೆ ಇವತ್ತು ಬಂದ್ ಆಚರಣೆಯನ್ನು ಮಾಡಲಾಗಿತ್ತು. ಹಾಗೆ ಒಂದು ಪ್ರತಿಭಟನೆ ಮೂಲಕ ಬಂದ್ಗೆ ಕರೆಯನ್ನು ನೀಡಲಾಗಿತ್ತು. ಆದರೆ ದಾವಣಗೆರೆಯಲ್ಲಿ ಇವತ್ತು ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಕರ್ನಾಟಕ ಬಂದ್ಗೆ ದಾವಣಗೆರೆಯಲ್ಲಿ ಕನ್ನಡಪರ ಸಂಘಟನೆಗಳು ಬೆಂಬಲವನ್ನು ಕೊಟ್ಟವು, ಪ್ರತಿಭಟನೆಯ ಮೂಲಕ ನೈತಿಕ ಬೆಂಬಲವನ್ನು ಕೊಟ್ಟು ಅದು ಆ ಸಂದರ್ಭದಲ್ಲಿ ನಗರದ ಜಯದೇವ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಗಿತ್ತು. ನಗರದಲ್ಲಿ ಎಂದಿನಂತೆ ವಾಹನ ಸಂಚಾರ ಕೂಡ ಇತ್ತು. ಇನ್ನು ವಾಹನ ಚಾಲಕರಿಗೆ ಬಂದ್ಗೆ ಬೆಂಬಲಿಸಿ ಎಂದು ಕನ್ನಡಪರ ಸಂಘಟನೆಗಳು ಒತ್ತಾಯವನ್ನು ಮಾಡಿದರು. ಇನ್ನು ನಗರದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯಲಿಲ್ಲ. ಪೊಲೀಸರು ಬಿಗಿ ಬಂದೋಬಸ್ತನ್ನು ಏರ್ಪಡಿಸಿದರು.
ಅವಮಾನಿಸುತ್ತಿರುವ ಎಂ ಎಸ್ ಪುಂಡರಿಗೆ, ನಮ್ಮ ಕರ್ನಾಟಕದಲ್ಲಿ ಮರಾಠಿ ಬಳಕೆ ಮಾಡು ಎಂದು ಹೇಳ್ತಿರುವ ಎಂ ಎಸ್ ಪುಂಡರಿಗೆ, ಎಂ ಎಸ್ ಪುಂಡರಿಗೆ.